ಅರೆ ರೇ ರೇ ಏನು ಸ್ಪೀಡಾಗಿ ಆಗ್ತಾ ಇದ್ದಾರೆ ಇಲ್ಲಿ ಊಟನ. ಅಂದಾಗೆ ಇಲ್ಲಿಗೆ ಜನ ಬೇರೆ ಕಡೆಯಿಂದೆಲ್ಲ ಹುಡಿಕೊಂಡು ಬರ್ತಾರೆ ಊಟ ಮಾಡೋಕ್ಕೆ. ಏನು ಸ್ಪೆಷಲ್ಲು ಅನ್ನೋದನ್ನು ಆ್ಯಕ್ಚುಲಿ ಓನರ್ನೇ ಕೇಳ್ಬಿಡೋಣ. ಆದರೆ ಅದಕ್ಕಿಂತ ಮೊದಲು ಒಂದಷ್ಟು ಕಸ್ಟಮರ್ಗಳನ್ನು ಮಾತಾಡ್ಸ್ಕೊಬರೋಣ, ಅವರ ಅಭಿಪ್ರಾಯ ತಿಳ್ಕೊಂಡು ಆನಂತರ ಓನರ್ನ ಮಾತಾಡ್ಸೋಣ ಬನ್ನಿ.
ಇಲ್ಲಿಗೆ ಎಷ್ಟು ವರ್ಷದಿಂದ ಊಟಕ್ಕೆ ಬರ್ತಾ ಇದ್ದೀರಿ ಸರ್?
ಸರ್ ಒಂದು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀನಿ ಸರ್ ಇಲ್ಲಿಗೆ.
ಏಳೆಂಟು ವರ್ಷದಿಂದ.
ಹೌದು ಸರ್, ನಾವು ಇಲ್ಲೇ ಕಂಪ್ನಿ ಇರೋದ್ರಿಂದ ಹತ್ರದಿಂದ ಬರ್ತಾ ಇರ್ತೀವಿ.
ಹಾ ಓಕೆ. ನಿಮ್ ಫೇವ್ರೇಟ್ ಏನ್ ಸರ್ ಇಲ್ಲಿ?
ಸರ್ ಮಟನ್ ಫ್ರೈ ಮತ್ತು ಮಟನ್ ಎಲ್ಲ ಚೆನ್ನಾಗಿದೆ. ಒಟ್ಟು ನಮ್ಗೆ ಸದ್ಯಕ್ಕೆ ತರೋದು ಮಟನ್ ಫ್ರೈ.
ಮಟನ್ ಫ್ರೈ ತಗೊಂತೀರಿ ಯಾವಾಗ?
ಹೌದು ಸರ್.
ಓಕೆ, ರೇಟು
ಸರ್ ರೈಟು ಪರವಾಗಿಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಎರಡು ಚೆನ್ನಾಗಿದೆ, ಚೆನ್ನಾಗಿದೆ, ಕ್ವಾಂಟಿಟಿ ಪರವಾಗಿಲ್ಲ.
ಕ್ವಾಂಟಿಟಿನೂ ಪರವಾಗಿಲ್ಲ, ಕ್ವಾಲಿಟಿನೂ ಪರವಾಗಿಲ್ಲ. ಓಕೆ.
ನಮ್ಮ ಪ್ರಕಾರ ಬೇರೆ ಅದಕ್ಕೆ ಒಪ್ಕೊಂಡ್ರೆ, ಬೇರೆ ಅಕ್ಕಪಕ್ಕ ಇದಕ್ಕೆ ಒಪ್ಕೊಂಡ್ರೆ ಇಲ್ಲಿ ಪರವಾಗಿಲ್ಲ ನಮಗೆ.
ಹ್ಮ್
ಆದ್ರಿಂದ ನಾವು ಇಲ್ಲಿ ಬರ್ತೀವಿ. ನಮ್ಮ ಜೊತೆ ಫ್ರೆಂಡ್ಸ್ಗಳಿದ್ರೆ ಇಲ್ಲೇ ಕರ್ಕೊಂಡು ಊಟ ಮಾಡ್ತೀವಿ, ನಾವೇ ಕೊಟ್ಟು ನಾವು ಇಲ್ಲಿ ಕರ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ದಿನ ಅಂದರೆ ಅವ್ರು ಬಂದು ಇದು ಮಾಡ್ತಾರೆ, ಹಾಗಿದೆ.
Okay, thank you sir, thank you so much.
okay.
ಈ ಹೋಟೆಲ್ಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಒಂದು ಟೂ ಇಯರ್ಸ್ ಇಂದ ಬರ್ತದೆ.
ಟೂ ಇಯರ್ಸ್ ಇಂದ ಬರ್ತಾ ಇದ್ದೀರಿ. ಓಕೆ, ಇಲ್ಲಿ ನಿಮ್ಮ ಫೇವ್ರೇಟ್ಸ್ ಎಲ್ಲ ಏನೇನು ಸರ್?
ಮಟನ್ ಮತ್ತೆ ಮುದ್ದೆ, ಮುದ್ದೆ ಅನ್ನ ಸಾಂಬಾರ್ ಚೆನ್ನಾಗಿದೆ, ನಮ್ಮ ಫೇವ್ರೇಟ್.
ಹಾ, ಅನ್ನ ಸಾಂಬಾರು, ಮಟನ್ನು.
ಹಾ, ಮಟನ್
ಓಕೆ, ರೇಟ್ ಎಲ್ಲ ಯಾವ ಥರ ಇದೆ?
ಅಕ್ಕಪಕ್ಕ ಹೋಲಿಸ್ಕೊಂಡ್ರೆ ಪರವಾಗಿಲ್ಲ, ರೀಸನಬಲ್.
ಅಕ್ಕಪಕ್ಕದಲ್ಲಿ ಹೋಲಿಸ್ಕೊಂಡ್ರೆ ಇಲ್ಲಿ ಪರವಾಗಿಲ್ಲ
ಇಲ್ಲಿಗೆ ಜನ ತುಂಬಾ ಜಾಸ್ತಿ ಬರ್ತಿದಾರೆ ಬೇರೆ ಕಡೆ ಹೋಲಿಸ್ಕೊಂಡ್ರೆ.
ನೋಡಿ. ಹ್ಮ್
ಏನ್ ಇಲ್ಲಿ ಸ್ಪೆಷಲ್ ಅಣ್ಣ?
ಅದೇ ಇವರು ಹಳಬರಿಂದ ಮಾಡ್ತಾರೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ.
ಹ್ಮ್ ಕ್ವಾಂಟಿಟಿನೂ ಚೆನ್ನಾಗಿ.
ಹೇಳಿ.
ಸರ್, ಈಗ ನಿಮ್ಮ ಹೋಟೆಲ್ ಅಲ್ಲಿ ಕಸ್ಟಮರ್ಸ್ ಗಳೆಲ್ಲ ತುಂಬಾ ಜನ ಬರ್ತಾರೆ.
ಹಾಂ,
ಸೊ ಏನೇನೆಲ್ಲ ವೆರೈಟೀಸ್ ಇದೆ ನಿಮ್ಮ ಹೋಟೆಲ್ ಅಲ್ಲಿ?
ವೆರೈಟಿ ಅಂದರೆ ನಮ್ಮ ಹತ್ರ ಮುದ್ದೆ, ರೈಸು, ಆಮೇಲೆ ಸೈಡ್ಸಲ್ಲಿ ಚಿಕನ್ನು, ಮಟನ್ನು, ಬೋಟಿ, ಬ್ಲೆಡ್ಡು, ತಲೆ ಮಾಂಸ, ತಲೆ ಮಾಂಸ ಬ್ರೈನ್ ಫ್ರೈ,
ಹ್ಮ್ ಹ್ಮ್
ಇಷ್ಟು ಐಟಮ್ ಇರ್ತದೆ.
ಓಕೆ ಸರ್, ಈಗ ಇನ್ನೊಂದೇನಪ್ಪ ಅಂತಂದ್ರೆ ಲೈಕ್ ರೇಟಿನ ವಿಚಾರ ಅಂತ ಬಂದಾಗ ಎಷ್ಟೆಷ್ಟೆಲ್ಲ ಇದೆ?
ಹ್ಞೂ ಹಾಂ
ಇಷ್ಟು ಜನ ಕಸ್ಟಮರ್ಸ್ಗಳು ಬಂದು ಊಟ ಮಾಡ್ತಾರೆ ಅಂದ್ರೆ ರೇಟ್ ಒಂದ್ ಸ್ವಲ್ಪ ಕಮ್ಮಿನೇ ಇರುತ್ತೆ ಆಲ್ಮೋಸ್ಟ್.
ಹಾಂ ಕಮ್ಮಿನೇ ಸರ್.
ಸೊ ನಿಮ್ಮ ಪ್ರಕಾರ ಎಷ್ಟೆಷ್ಟಿದೆ ಇಲ್ಲಿ?
ಇದು ಬೋಟಿ ಗೊಜ್ಜು ನೋಡಿ,
ಹಾ
ಇದು ತಲೆ ಮಾಂಸ.
ಓಕೆ
ರೇಟಾ? ಅದು ತಲೆ ಮಾಂಸ ಬಂದು ತೊಂಬತ್ತು ರೂಪಾಯಿ ಸರ್. ಇದು ಬ್ರೆಡ್ ಬ್ರೆಡ್ ಫ್ರೈ ಈ ಥರ ಮೊಟ್ಟೆ ಹಾಕ್ಬಿಟ್ಟು ಮಾಡ್ತೀವಿ ನೀಟಾಗಿ, ಎಲ್ಲರೂ ಇಷ್ಟಪಟ್ಟು ಲೈಕ್ ಮಾಡ್ತಾರೆ ಇದು.
ಓಕೆ
ಆಮೇಲೆ ಇದು ಚಿಕನ್ನು,
ಹ್ಮ್
ಚಿಕನ್ ಹಾಫ್ ಬಂದು ಎಪ್ಪತ್ತು ರೂಪಾಯಿ. ಹ್ಞೂ ಚಿಕನ್ ಹೌದು, ಅದು ಚಿಕನ್ ಮಸಾಲೆ, ಇದು ಚಿಕನ್ ಫ್ರೈ ಟೈಪ್.
ಓಕೆ
ಇದು ಬೋಟಿ ನೋಡ್ರಿ, ಬೋಟಿ ಎಪ್ಪತ್ತು ರೂಪಾಯಿ ಹಾಫ್ ಬೋಟಿ.
ಸರ್, ಒಂದು ದಿನಕ್ಕೆ ಸರ್ ಒಂದು ದಿನಕ್ಕೆ ತಾವು ಎಷ್ಟೆಷ್ಟು ಹಾಕ್ತೀರಿ?
ಹಾಂ
ಅಂದ್ರೆ ಎಷ್ಟು ಕೆಜಿ ಮಟನ್ ಹಾಕ್ತೀರಿ, ಎಷ್ಟು ಕೆಜಿ ಚಿಕನ್ ಹಾಕ್ತೀರಿ?
ಹ್ಞೂ ಮಟನ್ ಬಂದು ನಮ್ದು ಎರಡು ಎರಡು ಕಡೆ ಪಾಯಿಂಟ್ ಇರೋದು.
ಹಾ, ಅಲ್ಲ ಎಷ್ಟೆಷ್ಟು ಕೆಜಿ?
ಒಂದು ಟೋಟಲ್ ಒಂದು ಇಪ್ಪತ್ತೈದು ಕೆ ಜಿ ಮಟನು.
ಇಪ್ಪತ್ತೈದು ಕೆಜಿ ಒಂದ್ ದಿನಕ್ಕೆ ಮಟನ್ ಹಾಕ್ತೀರಿ.
ಹೌದು ಹೌದು ಹೌದು.
ಚಿಕನ್ ಎಷ್ಟು ಹಾಕ್ತೀರಿ?
ಚಿಕನ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಅದುವೇ.
ಚಿಕನ್ ಇಪ್ಪತ್ತರಿಂದ ಇಪ್ಪತ್ತೈದು ಕೆಜಿ.
ಹೌದು, ಬೋಟಿ ಒಂದು ಹತ್ತರಿಂದ ಹದಿನೈದು ಬೋಟಿ.
ಓಕೆ, ಹತ್ತರಿಂದ ಹದಿನೈದು ಕೆಜಿ ಬೋಟಿ.
ಹ್ಞೂ ಹಾಂ, ತಲೆ ಮಾಂಸ ಒಂದು ಹತ್ತು ತಲೆ ಡೈಲಿ.
ಆಮೇಲೆ
ಹೌದು, ಇದು ಇದು ಬ್ಲಡ್ ಬಂದು ಡೈಲಿ ಒಂದು ಹತ್ತು ಹತ್ತರಿಂದ ಇಪ್ಪತ್ತು ಮರಿ ಬ್ಲಡ್ ಹಾಕ್ತೀವಿ.
ಹಾ, ಹತ್ತರಿಂದ ಇಪ್ಪತ್ತು ಮರಿ ಬ್ಲೆಡ್
ಹೌದು, ಅಷ್ಟು ಖಾಲಿ ಆಗುತ್ತಲ್ಲ, ಇನ್ನ ಶಾರ್ಟೇಜ್ ಆಗುತ್ತೆ.
ಎಲ್ಲ ಫುಲ್ ಖಾಲಿ ಆಗುತ್ತೆ. ಹ್ಮ್ ಇಷ್ಟ ಹಾಕಿದ್ರು ಸಾಲ್ಟೇಜ್ ಬರುತ್ತೆ.
ಹೌದು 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 ಹೌದು.
ಇದು ಎರಡು ಕಡೆ ಇದೆ ಅಣ್ಣ.
ಹಾ,
ಆ, ಇಲ್ಲಿ ಮತ್ತೆ ಇನ್ನೊಂದ್ ಕಡೆ ಇಲ್ಲ.
ಅದೇ ಮೇಲೆಗಡೆ ಸರ್.
ಹ್ಮ್
ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಮ್ಮ ಹತ್ರ ತುಂಬಾ ರೇಟ್ ಕಮ್ಮಿ ಇದೆ.
ಹ್ಮ್ ಈಗ ಅದ್ರ ರೇಟಿಂದ ಒಂದ್ ಸ್ವಲ್ಪ ವಿವರಣೆ ಕೊಡ್ತೀರಾ?
ಚಿಕನ್ ಊಟ ತಗೊಂಡ್ರೆ ಚಿಕನ್ ಊಟ ತಗೊಂಡ್ರೆ ಒಂದ್ ಮುದ್ದೆ ಹಾಫ್ ರೈಸು ಚಿಕನ್ ತಗೊಂಡ್ರೆ ನೂರ ಹತ್ತು ರೂಪಾಯಿ.
ನೂರ ಹತ್ತು.
ಹೌದು.
ಓಕೆ.
ಮಟನ್ ಒಂದ್ ಮುದ್ದೆ ಹಾಫ್ ರೈಸು ಮಟನ್ ತಗೊಂಡ್ರೆ ನೂರ ಐವತ್ತು ರೂಪಾಯಿ.
ನೂರೈವತ್ತು. ಓಕೆ.
ತಲೆ ಮಾಂಸ ಬೋಟಿ ಅಂದ್ರೆ ನೂರ ಇಪ್ಪತ್ತು ರೂಪಾಯಿ.
ನೂರಿಪ್ಪತ್ತು. ಓಕೆ.
ಆಮೇಲೆ ಬ್ಲಡ್ ಬಂದ್ರೆ ಒಂದ್ ಮುದ್ದೆ ಹಾಫ್ ರೈಸ್ ಬ್ಲಡ್ ತಗೊಂಡ್ರೆ ಎಪ್ಪತ್ತು ರೂಪಾಯಿ ಅಷ್ಟೇ.
ಎಪ್ಪತ್ತು.
ಹ್ಮ್
ಓಕೆ, ಒಂದು ಮುದ್ದೆ, ಹಾಫ್ ರೈಸು ಮತ್ತೆ ಬ್ಲೆಡ್ ಮೂರು ಸೇರಿ ಎಪ್ಪತ್ತು.
ಹಾಫ್ ಬ್ಲಡ್ ಫ್ರೈ ತಗೊಂಡ್ರೆ ಎಪ್ಪತ್ತು ರೂಪಾಯಿ ಅಷ್ಟೇ.
ಓಕೆ. ಹ್ಮ್ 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 ಇನ್ನು ಬೇರೆ ಇನ್ನೇನೇನು ಡಿಫ್ರೆನ್ಸ್ ಇದೆ ನಿಮ್ಮಲ್ಲಿ?
ಬೇರೆ ಏನಿಲ್ಲ ಸರ್, ಇರೋದು ಅಷ್ಟೇ.
Combo offer, only for combo offer.
ಹಾಂ, ಕಾಂಬೋ ಆಫರ್ ಆ ಥರ ಏನಿಲ್ಲ, ಮಾಮೂಲಿ ಊಟ
ಹ್ಮ್ ಅಲ್ಲ, ಈಗ ಚಿಕನ್ನು ರೈಸು ಪ್ಲಸ್ ಮುದ್ದೆ ಅಥವಾ ಮುದ್ದೆ ರೈಸು ಮಟನ್ನು ಅಥವಾ ಬೋಟಿ ಫ್ರೈ ಮುದ್ದೆ ಮಟನ್, ಈ ತರ ಒಟ್ನಲ್ಲಿ ಕಾಂಬೋ ಆಫರೇ ನಿಮ್ಮ ಹತ್ರ ಜಾಸ್ತಿ ಹೋಗೋದು.
ಹ್ಮ್ ಹಾಂ, ಹೌದು ಹೌದು, ಅದೇ ಥರ.
ಹ್ಮ್ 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 ಓಕೆ ಸರ್, ತಾವೇ
ಏನಾಯ್ತು ಇದಕ್ಕೆ ಅಡ್ರೆಸ್ಸಾ?
ಹ್ಮ್
ಇದು N T T F signal sir, ಬಂದು I C I C bank road.
ಹ್ಮ್ ಹಾ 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 ಹಾ
ಹ್ಞೂ eighth cross I C I C bank road. ಇದು ರೋಲನ್ ಹೈಡ್ರಾಲಿಕ್ಸ್ ಅಂತ, ಅದರ ಅಪೋಸಿಟ್ ಅಲ್ಲಿ ಇರೋದು.
ಹಾ ಅದ್ರ ಆಪೋಸಿಟ್ ಅಲ್ಲಿ ಇದೆ ನಿಮ್ಮ ಹೋಟೆಲ್.
ಹ್ಞೂ
ಓಕೆ ಓಕೆ ಸರ್, ತಾವು ಎಷ್ಟು ವರ್ಷದಿಂದ ಈ ಹೋಟೆಲ್ನ ನಡೆಸ್ತಾ ಇದ್ದೀರಿ?
ನಾವು ಈ ಏರಿಯಾಕ್ಕೆ ಬಂದು ಒಂದು ಹದಿನೈದರಿಂದ ಹದಿನಾರು ಹದಿನೇಳು ವರ್ಷ ಆಯ್ತು ಸರ್ ಇದು.
ಈ ಏರಿಯಾಗೆ ಬಂದು ಹದಿನಾರು ಹದಿನೇಳು
ಹಾಂ, ಇದೇ ರೋಡಲ್ಲಿ ಒಂದು ಹದಿನೈದು ವರ್ಷದಿಂದ ಇದ್ವಿ.
ಹದಿನೈದು ವರ್ಷದಿಂದ ಇದೇ ರೋಡ್ನಲ್ಲಿ ಇದ್ದೀರಿ.
ಹಾಂ ಹ್ಞೂ ಸರ್.
ಓಕೆ, ಕಸ್ಟಮರ್ಸ್ಗಳು ಯಾವ ತರ ರೆಸ್ಪಾನ್ಸ್ ಯಾವ ತರ ಇದೆ ಕಸ್ಟಮರ್ಸ್ಗಳು?
ಹ್ಞೂ ಕಸ್ಟಮರ್ ತ ಆ ಥರ ಏನಿಲ್ಲ ಸರ್, ರೇಟ್ ಬಗ್ಗೆ ಯಾರೂ ಇದು ಚರ್ಚೆ ಮಾಡಲ್ಲ.
ಹಾ
ಕ್ಲೀನಾಗಿ ಕರೆಕ್ಟಾಗಿ ಊಟ ಕೊಡ್ತೀವಲ್ಲ, ಕ್ಲೀನಾಗಿ ಊಟ ಮಾಡ್ಕೊಂಡು ಕ್ಲೀನಾಗಿ ಇದು ಮಾಡ್ಕೊಂಡು ಹೋಗ್ತಾರೆ.
ಹಾ ಓಕೆ ಸರ್, ಈ ಭಾಗದಲ್ಲಿ ಆಲ್ಮೋಸ್ಟ್ ಇಷ್ಟು ಕಮ್ಮಿಗಳಿಗೆ ಎಲ್ಲೂ ಸಿಗಲ್ಲ.
ಹ್ಞೂ
ಸೊ ಇಷ್ಟು ಕಮ್ಮಿಗೆ ಮಾಡ್ತಾ ಇರೋ ಉದ್ದೇಶ?
ಜನರಿಗೋಸ್ಕರ ಸರ್, ಜನಸೇವೆ ಅಲ್ವಾ?
ಹ್ಮ್ ಜನಸೇವೆ.
ಅವ್ರಿಗೂ ಮಟನ್ ಊಟ ತಿಂದಾಗಿರ್ಬೇಕು, ನಮಗೂ ಬಿಸ್ನೆಸ್ ಆದಂಗಿರ್ಬೇಕು.
ಹಾ
ಈಗ ವೆಜ್ ಊಟಕ್ಕೆ ಹೋದ್ ವೆಜ್ ಊಟಕ್ಕೆ ಹೋದ್ರೆ ಇಲ್ಲಿ ಉಡುಪಿ ಹೋಟ್ಲ್ ಅಂತ ದಿನ ಒಂದು ಊಟಕ್ಕೆ ಹೋದ್ರೆ ಅಲ್ಲಿ ನೂರೈವತ್ತರಿಂದ ಇನ್ನೂರು ರೂಪಾಯಿ ಖರ್ಚಾಗುತ್ತೆ.
ಓಕೆ.
ಅದೇ ಇಲ್ಲಿ ಬಂದ್ರೆ ಮಟನ್ ಊಟನೇ ಮಾಡ್ಕೊಂಡು ಹೋಗ್ಬೋದಲ್ಲ, ಇನ್ನ ಫಿಫ್ಟಿ ರುಪೀಸ್ ಅವ್ರಿಗೆ ಉಳ್ಕೋತದೆ.
ಹಾ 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 ಓಕೆ. ಮತ್ತೆ ಇನ್ನೊಂದು ಈ street food ಅಂತ ಬಂದಾಗ ಒಂದು ಕೆಲವು ಆರೋಪಗಳು ಬರುತ್ತೆ ಸರ್.
ಹಾ, ಆ ಥರ. ಹಾ ಹಾ
ಸೋಡಾ ಹಾಕ್ತಾರೆ, ಮತ್ತೆ ಕಮ್ಮಿ ರೇಟಿಗೆ ಕೊಡ್ತಾ ಇದಾರೆ ಅಂತಂದ್ರೆ ಚೀಪ್ ಆಗಿ ಎಲ್ಲೋ ಚೆನ್ನಾಗಿಲ್ದೇ ಇರೋ ಕಡೆಗೆ ತಗೊಂತಾರೆ, ಅದು ಇದು ಅಂತ ಇರುತ್ತೆ.
ಹಾ ಇಲ್ಲ ಸರ್, ಆ ಥರ ನಮ್ದು ಇದೇ ಇಲ್ಲ.
ಹಾ
ಬೇಕಾದ್ರೆ ಅವ್ರ ಅಂಗಡಿ ಅಂಗಡಿ ಅಡ್ರೆಸ್ ಸಮೇತ ಕೊಡ್ತೀವಿ ನಾವು, ಎಲ್ಲಿ ತಗೋತೀವಿ ಏನು ಅಂತ.
ಹಾ ಹಾ ಓಕೆ.
ಕಷ್ಟ ಆ ಥರ ಒಂದು ಟೇಸ್ಟಿಂಗ್ ಆಗಲಿ ಅದಾಗಲಿ ಯಾವುದು ಯೂಸ್ ಮಾಡಲ್ಲ.
ಹ್ಮ್
ಮನೆಯಲ್ಲಿ ನಾವೇ ಸಾಂಬಾರ್ ಪುಡಿ ರೆಡಿ ಮಾಡಿಬಿಟ್ಟು ನಾವೇ ಅಡುಗೆ ಮಾಡೋದು, ಆ ಥರ ನಾವೇ ರೆಡಿ ಮಾಡ್ತೀವಿ, ಹೊರಗಡೆಯಿಂದ ಏನೂ ತರಲ್ಲ.
ಹಾ ಅಂದ್ರೆ ಮಸಾಲಾ ಪೌಡರ್ ಎಲ್ಲ ನೀವೇ ರೆಡಿ ಮಾಡ್ತೀರಿ? ಹ್ಮ್ ಹ್ಮ್ ಓಕೆ.
ಹಾಗೆ.
ಎರಡು ಮುದ್ದೆ, ಎರಡು ಹಾಫ್ ರೈಸ್, ಎರಡು ಮಟನ್.
ತಾವು ಎಷ್ಟು ವರ್ಷದಿಂದ ಈ ಒಂದು street food ಬರ್ತಾ ಇದ್ದೀರಿ?
ಒನ್ ಇಯರಿಂದ ಬರ್ತಿದ್ದೀನಿ ಸರ್.
ಒನ್ ಇಯರ್ ಇಂದ ಬರ್ತಾ ಇದ್ದೀರಿ.
ಹ್ಞೂ
ಓಕೆ, ನಿಮ್ಗೆ ಏನೇನು ಅಂದ್ರೆ ಏನೇನೆಲ್ಲ ಇದೆ ಇಲ್ಲಿ ಫುಡ್, ನಿಮ್ಗೆ ಏನ್ ಇಷ್ಟ?
ಮಟನ್ ಇಷ್ಟ ಸರ್ ಇಲ್ಲಿ.
ಮಟನ್.
ಎಲ್ಲ ನಾಟಿ ಸ್ಟೈಲ್ ಸರ್, ಚಿಕನು, ಮಟನು, ಬೋಟಿ, ಬ್ಲೆಡ್ಡು ಎಲ್ಲ ಸಿಗುತ್ತೆ ಸರ್.
ಹಾ ಓಕೆ ಓಕೆ, ರೇಟ್ ಅಂತ ಬಂದಾಗೆಲ್ಲ ಯಾವ ತರ ಇದೆ ಸರ್?
ರೇಟ್ ಪರವಾಗಿಲ್ಲ ಸರ್, ರೇಟು ಕಡಿಮೆ ರೇಟ್ ಚೆನ್ನಾಗಿರುತ್ತೆ, ರೈಸು ಚೆನ್ನಾಗಿರುತ್ತೆ.
ಹ್ಮ್, ಕಮ್ಮಿ ರೇಟ್ ಅಲ್ಲಿ. ಹಾ
ಒಂದೊಂದು ಕಡೆ ರೈಸ್ ಸ್ವಲ್ಪ ತಿಂದರೆ ಹೊಟ್ಟೆ ತುಂಬುತ್ತೆ, ಸೋಡೆಲ್ಲ ಹಾಕ್ತಾರೆ.
ಹೌದೌದು.
ಇಲ್ಲ ಆ ಥರ ಏನಿಲ್ಲ ಸರ್.
ಹಾ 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 ಅಂದ್ರೆ ಇಲ್ಲಿ ನಿಮ್ಗೆ ಈಗ ನೀವು ರೆಗ್ಯುಲರ್ ಆಗಿ ನೀವು ತಗೊಳ್ಳುವಂತದ್ದು ಏನ್ ಸರ್?
ಹ್ಞೂ ಚೆನ್ನಾಗಿರುತ್ತೆ. ರೆಗ್ಯುಲರ್ ಎಲ್ಲ ಟ್ರೈ ಮಾಡ್ತೀವಿ ಸರ್.
ಎಲ್ಲ? ಹಾ ಹಾ
ವೀಕ್ಲಿ ಟೂ ಟೈಮ್ಸ್ ಬರುತ್ತೀನಿ, ಡೈಲಿ ಒಂದೊಂದು ಥರ ತಗೋತೀವಿ.
ಓಕೆ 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 ಅಂದ್ರೆ ದಿನಕ್ಕೆ ಯಾವಾಗ ಬರ್ತೀರಿ ಅವಾಗೆಲ್ಲ ಡಿಫ್ ಡಿಫ್ರೆಂಟ್ ಆಗಿ ತಗೊಂಡು.
ಹ್ಞೂ ಹಾಂ, ಡಿಫ್ರೆಂಟು, ಒಂದೇ ಥರ ತಿನ್ನಲ್ಲ ಸರ್, ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ.
ಓಕೆ
ಎರಡು ರೈಸ್ ಪಾರ್ಸಲ್ ಮಾಡಿ ಶೇರ ಕೊಟ್ಟು
ಓಕೆ, ಇಲ್ಲಿನ ನಿಮ್ಮ ಫೇವ್ರೇಟ್ ಏನ್ ಸರ್?
ನಮ್ಮ ಫೇವ್ರೇಟು ತಲೆ ತಲೆ ಮಾಂಸ ಮತ್ತು ಮಟನ್.
ತಲೆ ಮಾಂಸ ಮತ್ತೆ ಮಟನ್ನು. ಓಕೆ, ರೇಟ್ ಅಂತ ಬಂದಾಗ ಯಾವ ತರ ಇದೆ?
ರೇಟು ಎರಡಕ್ಕೂ ಡಿಫ್ರೆಂಟ್ ಇದೆ ಸರ್.
ಹಾ
ಈಗ ಒನ್ ಏಯ್ಟಿ ರುಪೀಸ್ಗೆ ಒಂದು ಮುದ್ದೆ, ಹಾಫ್ ರೈಸು, ಹಾಫ್ ಮಟನ್ ಕೊಡ್ತಾರೆ.
ಹಾ ಓಕೆ, ಒನ್ ಏಯ್ಟಿ ರುಪೀಸ್ಗೆ ಒಂದ್ ಮುದ್ದೆ, half rice, mutton. Okay
so ಅದ್ರ ಎಕ್ಸ್ಟ್ರಾ ಏನಾದರೂ ಬ್ರೆಡ್ಡು ಆ ಥರ ಏನಾದ್ರು ತೊಗೊಂಡ್ರೆ ಟೂ ಹಂಡ್ರೆಡ್, ಟೂ ತರ್ಟಿ ಆ ಥರ ಆಗುತ್ತೆ.
ಓಕೆ, ಟೂ ಹಂಡ್ರೆಡ್ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗ್ಬೋದು. ಓಕೆ, ಬೇರೆ ಇನ್ನೇನೇನು ಅಂದ್ರೆ ನಿಮ್ಗೆ ಈಗ ಇನ್ನೇನ್ ಬೇರೆ ಇನ್ನೇನೇನು ಇಷ್ಟ ಆಗತ್ತೆ ನಿಮ್ಗೆ ಈ ಜಾಗದಲ್ಲಿ?
ಇದು ಎರಡೇ, ನಾನು ಅದು ಬಿಟ್ಟು ಬೇರೆ ಟೇಸ್ಟ್ ಮಾಡಿಲ್ಲ. ಅಂದರೆ ಬ್ರೆಡ್ ಚೆನ್ನಾಗಿರುತ್ತೆ, ತಲೆ ಮಾಂಸ ಚೆನ್ನಾಗಿರುತ್ತೆ, ಮಟನ್ ಚೆನ್ನಾಗಿರುತ್ತೆ, ಮಟನ್ ಫ್ರೈ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಊಟ ಕೊಡ್ಲಾ?
ಎಷ್ಟು ವರ್ಷದಿಂದ ಊಟಕ್ಕೆ ಬರ್ತಾ ಇದ್ದೀರಿ ಸರ್?
ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ ಸರ್.
ವಾವ್, ನಾಲ್ಕು ವರ್ಷದಿಂದ. ಓಕೆ, ಏನೇನೆಲ್ಲ ಸಿಗುತ್ತೆ? ಈಗ street food ಅಂತ ಬಂದಾಗ ಒಂದು ಕೆಲವು ಕಡೆಗೆ ಆರೋಪಗಳಿರತ್ತೆ, ಸೋಡಾ ಹಾಕ್ತಾರೆ, ಹಾಗೆ ಹೀಗೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು. ಇಲ್ಲಿ ಯಾವ ತರ ಇದೆ ಸರ್?
ಯಾಕೆಂದರೆ ಟು ಬಿ ಟು ಬಿ ಫ್ರ್ಯಾಂಕ್, ನಾನು ಕುಕ್ಕೆ ಜನರಲಿ ಬಂತಂದ್ರೆ ನಾನು ಹೊರಗಡೆ ಊಟ ಎಲ್ಲೂ ಮಾಡಲ್ಲ.
ಹ್ಮ್ ಹಾ ಹಾ
ಬಟ್ ನಾನ್ ವೆಜ್ ತಿನ್ನಬೇಕು ಅಂತ ಬಂದಾಗ ಇಲ್ಲೇ ಬರ್ತೀನಿ. ಯಾಕೆಂದ್ರೆ ಜೆನ್ಯೂನಿಟಿ ಆಗಲಿ, ಟೇಸ್ಟ್ ಆಗ್ಬೋದು, ಅಜಿನೋಮೋಟೋ ಅಥವಾ ಟೇಸ್ಟಿಂಗ್ ಪೌಡ್ರ್ ಇನ್ನೊಂದು ಹೊಟ್ಟೆ ಉರಿಯೋದು ಏನಿಲ್ಲ, ಹೈಜಿನಿಕ್ ಆಗಿದೆ,
ಓಕೆ ಹಾ ಹಾ ಹೈಜಾನಿಕ್ ಆಗಿದೆ. ಓಕೆ, ಇನ್ನು ರೇಟಿನ ವಿಚಾರ ಅಂತ ಬಂದಾಗ ಯಾವ ತರ ಇದೆ ಸರ್?
ಕಂಫರ್ಟಬಲ್ ಆಗಿದೆ ಸರ್. ಫಾರ್ ಎಕ್ಸಾಂಪಲ್ ಇವಾಗ ತಗೋ ರೆಗ್ಯುಲರ್ ಬಂತು ಅಂತಂದ್ರೆ ಹಾಫ್ ರೈಸ್ ಒಂದು ಮುದ್ದೆ, ಹಾಫ್ ರೈಸು, ಹಾಫ್ ಮಟನ್ ಒನ್ ಫಿಫ್ಟಿ ರುಪೀಸ್ಗೆ ಎಲ್ಲೂ ಕೊಡಲ್ಲ.
ಹಾ ಒನ್ ಫಿಫ್ಟಿ ರುಪೀಸ್ಗೆ ಇಷ್ಟು ಮುದ್ದೆ, half rice plus mutton.
One fifty rupees half plus mutton.
Oh god. Okay, ಮಟನ್ನೇ ಕೊಡ್ತಾರೆ.
ಹಾಂ,
ಓಕೆ, ಇನ್ನು ನಿಮ್ಗೆ ನಿಮ್ ಫೇವ್ರೇಟು ಅಂತ ಬಂದಾಗ ಏನ್ ಸರ್?
ಮಟನ್ ಚೆನ್ನಾಗಿದೆ.
ಮಟನ್ ಚೆನ್ನಾಗಿರುತ್ತೆ.
Mutton, chicken, mutton chicken fine ಅಷ್ಟೆ.
okay, ಹಾ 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 ಓಕೆ, ಈ ಒಟ್ನಲ್ಲಿ ನೀವು ನಾಲ್ಕು ವರ್ಷಗಳಿಂದ ನಾಲ್ಕು.
ನಾಲ್ಕು ವರ್ಷದ ಮೇಲೆ ಆಗಿದೆ, more than four years.
Okay, thank you thank you so much sir.
ಹೇಳಿ ಅಣ್ಣ.
Okay, ಇಲ್ಲಿನ ಒಂದು ವಿಶೇಷತೆಗಳು ಏನೇನ್ ಸರ್? ಅಂದ್ರೆ ಯಾವ ತರ ಇರುತ್ತೆ ಫುಡ್?
ಸರ್, ಇಲ್ಲಿ ಎಲ್ಲ ನಾಟಿ ಸ್ಟೈಲೇ ಸರ್. ಯಾವುದೇ ಥರ ಮಿಕ್ಸಿಂಗ್ ಹಾಕ ಹಾಕಿದ್ದಿಲ್ಲ, ಊಟ ಸೋಡಾ ಹಾಕಲ್ಲ.
ಹಾ ಹಾ ಓಕೆ.
ಮನೆಯಲ್ಲೇ ಮಾಡೋ ಪದಾರ್ಥಗಳಿಂದ ಅಡುಗೆ ಮಾಡ್ತಾರೆ.
ಹ್ಮ್
ಮಟನ್ ಚೆನ್ನಾಗಿರುತ್ತೆ, ಊಟ ಚೆನ್ನಾಗಿರುತ್ತೆ.
ಹ್ಮ್
ಹಂಗಾಗಿ ಹುಡ್ಕೊಂಬಂದು ಊಟ ಮಾಡ್ತೀವಿ ಇಲ್ಲಿ.
ಹ್ಮ್ ಓಕೆ, ಇನ್ನು ಇಲ್ಲಿ ಏನೇನೆಲ್ಲ ಸಿಗುತ್ತೆ ಸರ್? ತಾವೇನ್ ನಿಮ್ಗೇನ್ ಇಷ್ಟ ಒಂದೂವರೆ ವರ್ಷದಿಂದ?
ಸರ್, ಇಲ್ಲಿ ನಮಗೆ ಇಲ್ಲಿ ಬೋಟಿ ಫ್ರೈ ಇಷ್ಟ. ಬೋಟಿ ಫ್ರೈ.
ವಾಗು ಓಕೆ.
ಇಲ್ಲಿ ಮಟನ್ ಸಿಗುತ್ತೆ, ಚಿಕನ್ ಸಿಗುತ್ತೆ, ಆಮೇಲೆ ಪರೋಟ ಮತ್ತು ರೈಸು, ಮುದ್ದೆ, ಚಪಾತಿ ಎಲ್ಲ ಸಿಗುತ್ತೆ.
ಹ್ಮ್ ಹ್ಮ್ ಓಕೆ, ಬೋಟಿ ಫ್ರೈ ನಿಮಗೆ ತುಂಬಾ ಇಷ್ಟ ಆದ.
ನಮ್ಮ ಬೋಟಿ ಫ್ರೈ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ, ಇನ್ನು ರೇಟಿನ ವಿಚಾರಕ್ಕೆ ಅಂತ ಬಂದಾಗೆಲ್ಲ
ರೇಟಿನ ವಿಚಾರ ಅಂದರೆ ಇಲ್ಲಿ ಎಲ್ಲ ಹೋಲ್ಸ್ಕೊಂಡ್ರೆ ಇಲ್ಲೊಂದು ಪರವಾಗಿಲ್ಲ ರೇಟು.
ಅಂದ್ರೆ ಎಲ್ಲಾ ಕಡೆಗೆ ಹೋಲಿಸ್ಕೊಂಡ್ರೆ
ಥರ ಎಲ್ಲ ಹೋಲ್ಸ್ಕೊಂಡ್ರೆ ಪರವಾಗಿಲ್ಲ. ಅಂದರೆ ಇಲ್ಲಿ ಬಡವ್ರು ಬಂದು ಚೆನ್ನಾಗಿ ಊಟ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಹಾಂ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ.
ಹ್ಮ್ ಓಕೆ, ಓವರ್ ಆಲ್ ಅಂತ ಬಂದಾಗ ಬಹಳ ಚೆನ್ನಾಗಿದೆ.
ಏ ಸೂಪರ್, ಓವರ್ ಆಲ್ ಅಂತ ಬಂದ್ರೆ ಸೂಪರ್ ಸರ್.
ಸೂಪರ್.
ಎಸ್ ಎಸ್ ಸ್ನೇಹಿತರೆ, ಇವತ್ತು ನಾವು ಈ ಒಂದು ಹೋಟೆಲ್ಗೆ ಊಟಕ್ಕೆ ಬಂದಿದ್ದೇವೆ. ಆಕ್ಚುಲಿ ಜನ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಜಾಸ್ತಿ ಇದ್ರು. ಅದಕ್ಕೋಸ್ಕರ ಆಕ್ಚುಲಿ ಆಟೋದಲ್ಲೇ ಕೂತ್ಕೊಂಡು ಈ ಒಂದು ಆ ಫುಡ್ ಅನ್ನ ಇವತ್ತು ಸವಿದು ಇದರ ಟೇಸ್ಟ್ ಹೇಗಿದೆ, ಇಲ್ಲಿ ಜನ ಯಾಕೆ ಜಾಸ್ತಿ ಬರ್ತಾ ಇದ್ದಾರೆ, ಈ ಲೆವೆಲ್ಗೆ ಜನ ಯಾಕೆ ಜಾಸ್ತಿ ಬರ್ತಾ ಇದ್ದಾರೆ ಅನ್ನೋ ಒಂದು ಸತ್ಯವನ್ನು ಕೂಡ ಇವತ್ತು ನಾನು ನಿಮ್ಗೆ ತಿಳಿಸ್ತೇನೆ. ನೀವು ನೋಡಿರ್ಬೋದು, ಇವಾಗ ಸದ್ಯಕ್ಕೆ ನಾವು ಮುದ್ದೆ ತಗೊಂಡಿದ್ದೇವೆ. ಇನ್ನೊಂದು ಈ ಕಡೆ ತಲೆ ಮಾಂಸ, ಇನ್ನೊಂದು ಈ ಕಡೆ ಲಿವರು ಲಿವರು ತಲೆ ಮಾಂಸ, ಮುದ್ದೆ ಇದನ್ನ ತೆಗೆದುಕೊಂಡಿದ್ದೀವಿ. ಫಸ್ಟು ಇದು ಗ್ರೇವಿ, ಇದು ಮುದ್ದೆಗೆ ಹೇಗಿರುತ್ತೆ ಟೇಸ್ಟ್ ಅನ್ನೋದನ್ನ ಇವಾಗ ಸವಿದು ಆ ತಿಳಿಸ್ತೇನೆ ಬನ್ನಿ. ಆಕ್ಚುಲಿ ಇಲ್ಲಿ ಜನ ನೋಡಿ ನಾವು ಗಾಬರಿ ಆಗ್ಬಿಟ್ವಿ, ಯಾಕಪ್ಪ ಈ ಲೆವೆಲ್ ಬರ್ತಾ ಇದ್ದಾರೆ ಅಂತ. ಆಕ್ಚುಲಿ ಜನ ಒಂದು ಜಾಸ್ತಿ ಬರ್ಬೇಕು ಅಂದ್ರೆ ಫುಡ್ ಚೆನ್ನಾಗಿರ್ಲೇಬೇಕು. ಎಸ್, ಇವಾಗ ಟೇಸ್ಟ್ ನೋಡೋಣ. ಹ್ಮ್ ರಿಯಲಿ ತಲೆ ಮಾಂಸ ಅಂತೂ ಸಖತ್ತಾಗಿದೆ. ಅದೇ ಹೇಳಿದೆ ನಾನು, ಒಂದು ಜನ ಜಾಸ್ತಿ ಬರ್ಬೇಕು ಅಂದ್ರೆ ಕಾರಣ ಒಂದ್ ಮೂರ್ ನಾಲ್ಕು ಇರುತ್ತೆ. ಒಂದು ಫುಡ್ ಟೇಸ್ಟಿ ಆಗಿರುತ್ತೆ, ಇನ್ನೊಂದು ಕಡಿಮೆ ರೇಟಲ್ಲಿ ಇರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ, ಜನಗಳಿಗೆ ಆ, ಏನು ಒಂದು ಕಡಿಮೆ ಬೆಲೆಯಲ್ಲಿ ಬೇಗ ಸಿಗುವಂತ ಒಂದು ಸ್ಥಳ ಆಗಿರುತ್ತೆ. ಎಸ್, ಅದೇ ಒಂದು ಸ್ಥಳ ಇದು. ಇಲ್ಲಿ ನಿಜವಾಗ್ಲೂ ಫುಡ್ ನಿಜವಾಗ್ಲೂ ಚೆನ್ನಾಗಿದೆ. ಈ ಕಡೆ ಬಂದಾಗ ಮತ್ತೆ ಇಲ್ಲಿಯ ಅಕ್ಕಪಕ್ಕದವರು ಬಂದು ಇಲ್ಲಿ ಊಟವನ್ನ ಮಾಡಿ ನಾವು ಕೇಳ್ಕೊತೀವಿ. ಎಸ್, ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಮಾತ್ರ ಸೂಪರ್. ಹ್ಮ್ ಬ್ರೆಡ್ ಇದೆ ಆಕ್ಚುಲಿ, ಟೇಸ್ಟ್ ಅಂತೂ ಸಕ್ಕತ್ತಾಗಿ ಮಾಡಿದ್ದಾರೆ. ನಾವ್ ಯಾಕಪ್ಪ ಜನ ಈ ಲೆವೆಲ್ಗೆ ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಕಾರಣ ಫುಡ್ಡು ನಿಜವಾಗ್ಲೂ ಟೇಸ್ಟ್ ಸಖತ್ತಾಗಿದೆ. ಓಕೆ.